ಇಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆ, ಜುಲೈ 1. ತಮಗೆಲ್ಲರಿಗೂ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಆಚರಣೆಯ ಪ್ರಮುಖ ಉದ್ದೇಶ ನಮ್ಮ ಭಾರತ ದೇಶದಲ್ಲಿ ವೈದ್ಯಕೀಯ ವೃತ್ತಿಯನ್ನು ಮಾಡುತ್ತಿರುವಂತಹ ಎಲ್ಲ ವೈದ್ಯರಿಗೆ ಕೃತಜ್ಞತೆ ಹಾಗೂ ಗೌರವ ಸಲ್ಲಿಸುವ ಒಂದು ಸ್ಮರಣಾರ್ಥಕವಾಗಿ ಇಂದು ನಮ್ಮ ಭಾರತ ದೇಶದಾದ್ಯಂತ ರಾಷ್ಟ್ರೀಯ ವೈದ್ಯಕೀಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಸರ್, ಇದರ ಮೂಲ ಹೇಗೆ ಪ್ರಾರಂಭವಾಯ್ತಪ್ಪ ಅಂತಂದರೆ, ಪಶ್ಚಿಮ ಬಂಗಾಳದಲ್ಲಿ, ಪಶ್ಚಿಮ ಬಂಗಾಳ ರಾಜ್ಯದ ಎರಡನೇ ಮುಖ್ಯಮಂತ್ರಿಯೂ ಆಗಿದ್ದ ಬಿಡನ್ ಚಂದ್ರ ರಾಯ್, ಡಾಕ್ಟರ್ ಬಿಡನ್ ಚಂದ್ರ ರಾಯ್, ಆ ಒಂದು ಪಶ್ಚಿಮ ಬಂಗಾಳದ ಎರಡನೇ ಮುಖ್ಯಮಂತ್ರಿಗಳು. ಅವರು ಶ್ರೇಷ್ಠ ಫಿಸಿಷಿಯನ್ ವೈದ್ಯರು. ಅವರು ನಮ್ಮ ಭಾರತ ದೇಶಕ್ಕೆ ಅಗಾಧವಾದಂಥ ಕೊಡುಗೆ ನೀಡಿದ್ದಾರೆ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಅನ್ನ ಏನಪ್ಪಾ ಅಂದ್ರೆ ಸ್ಥಾಪನೆ ಮಾಡಿದ್ದಾರೆ. ಸೊ ಅವರ ಒಂದು ಸ್ಮರಣಾರ್ಥಕವಾಗಿ ಅವರ ಒಂದು ಜನ್ಮ ದಿನಾಚರಣೆ ಹಾಗೂ ಅವರ ಜನ್ಮ ದಿನಾಚರಣೆ ಜುಲೈ 1, ಜೊತೆಗೆ ಅವರ ಮರಣ ಹೊಂದಿದ ದಿನವೂ ಜುಲೈ 1. ಅವರ ಒಂದು ಜನ್ಮ ದಿನಾಚರಣೆ ಹಾಗೂ ಅವರ ಒಂದು ಪುಣ್ಯತಿಥಿಯ ಸ್ಮರಣಾರ್ಥಕವಾಗಿ ನಮ್ಮ ಭಾರತ ದೇಶದಾದ್ಯಂತ ಈ ಒಂದು ಜುಲೈ 1ರಂದೇ ವೈದ್ಯಕೀಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಸರಿ, ಈ ಒಂದು ವೈದ್ಯರ ದಿನಾಚರಣೆ ನಮ್ಮ ದೇಶದಲ್ಲಿ ಪ್ರಾರಂಭಗೊಂಡಿದ್ದು 1991ರಲ್ಲಿ ಆಗಿನ ಸರ್ಕಾರ ಪ್ರಾರಂಭ ಮಾಡಿತು. ಅಂದಿನಿಂದಲೂ ಇಂದಿನವರೆಗೆ ನಾವು ಏನು ಮಾಡ್ತಿದ್ದೇವೆ ಅಂದ್ರೆ ವೈದ್ಯರ ದಿನಾಚರಣೆ ಆಚರಿಸ್ತಾ ಬಂದಿದ್ದೇವೆ. ಪ್ರತಿ ವರ್ಷ ಒಂದೊಂದು ಥೀಮನ್ನು ಇಟ್ಟುಕೊಂಡು, ಒಂದು ಉದ್ದೇಶವನ್ನು ಇಟ್ಕೊಂಡು ಏನಪ್ಪಾ ಅಂದ್ರೆ ಪ್ರತಿ ವರ್ಷ ವೈದ್ಯರಿಗೆ ಗೌರವ ಸಲ್ಲಿಸುವಂತ ಕಾರ್ಯ ನಡೀತಾ ಇದೆ. ನಾವು ಹೇಳ್ತಾ ಇದ್ದೇವೆ, ಜನರಿಗೆ ಮುಖ್ಯವಾಗಿ ಬೇಕಾಗಿದ್ದು ಆರೋಗ್ಯ, ಆರೋಗ್ಯವೇ ಭಾಗ್ಯ. ಆರೋಗ್ಯ ಭಾಗ್ಯಕ್ಕೆ ವಿಶೇಷವಾದಂತಹ ಅನಾರೋಗ್ಯ ಏನಾದರೂ ಆದರೆ ಅನಾರೋಗ್ಯ ಆದಂತಹ ವ್ಯಕ್ತಿಗಳಿಗೆ ಆರೋಗ್ಯವನ್ನು ಒದಗಿಸಿ ಕೊಡೋರು ಯಾರಪ್ಪ ಅಂತಂದ್ರೆ ವೈದ್ಯರು. ಹೀಗಾಗಿ ನಾವು ಅವರಿಗೆ ಗೌರವವನ್ನು ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಜೊತೆಗೆ ನಾವು ಏನಪ್ಪಾ ಅಂತಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಏನಪ್ಪಾ ಅಂದ್ರೆ ಸಾಧನೆ ಮಾಡಿದವರ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದೀವಿ. ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ನಮಗೆ ಜನ್ಮವನ್ನು ಕೊಡುವವರು ಯಾರಪ್ಪ ಅಂದ್ರೆ ತಾಯಿ. ನಮಗೆ ಜನ್ಮವನ್ನು ಕೊಡುವವರು ತಾಯಿ. ಆದ್ರೆ ಹೋಗುವ ಜನ್ಮವನ್ನ, ರೋಗದಿಂದ ಕಳೆದುಕೊಳ್ಳುವಂತ ಜನ್ಮವನ್ನ ಉಳಿಸುವವರು ಅಂದ್ರೆ ಮರುಜನ್ಮ ಕೊಡುವವರು ಯಾರಪ್ಪ ಅಂತಂದ್ರೆ ವೈದ್ಯರು. ಹೀಗಾಗಿ ನಾವು ಏನು ಹೇಳ್ತಾ ಇದೀವಪ್ಪ ಅಂತಂದ್ರೆ ನಮಗೆ ಜನ್ಮ ಕೊಡುವಂತವರು ತಾಯಿ, ಮರುಜನ್ಮ ನೀಡುವವರು ವೈದ್ಯರು. ಅದಕ್ಕೋಸ್ಕರ ವೈದ್ಯರನ್ನ ನಾವು ಏನಂತ ಕರಿತಾ ಇದೀವಪ್ಪ ಅಂದ್ರೆ ಎರಡನೆಯ ದೇವರು ಅಂತ ಕರಿತಾ ಇದ್ದೇವೆ. ಅದಕ್ಕೋಸ್ಕರ ವೈದ್ಯರು, ವೈದ್ಯೋ ನಾರಾಯಣೋ ಹರಿ. ನಾವು ವೈದ್ಯರನ್ನ ದೇವರ ಸ್ಥಾನದಲ್ಲಿ ಇಟ್ಟಿದ್ದೇವೆ. ಯಾಕಪ್ಪ ಅಂತಂದ್ರೆ ಅವರು ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು 24x7 ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಅವ್ರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. 24 ಗಂಟೆ, ಪ್ರತಿದಿನ 24 ಗಂಟೆ ಸಮಯವನ್ನು ಏನಪ್ಪಾ ಅಂದ್ರೆ ಅವರು ರೋಗಿಗಳ ಗುಣಪಡಿಸುವ ಸಲುವಾಗಿ ಏನಪ್ಪಾ ಅಂದ್ರೆ ತಮ್ಮ ಸಮಯವನ್ನು ಮೀಸಲಿರಿಸಿ ವೈದ್ಯಕೀಯ ಚಿಕಿತ್ಸೆಯನ್ನು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ನೀಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟೇ ಗೌರವ ಸಲ್ಲಿಸಿದ್ರು ಸಹಿತ ಏನಪ್ಪಾ ಅಂತಂದ್ರೆ ಕಡಿಮೆನೆ. ಆದ್ರಿಂದ ಅವರನ್ನ ನಾವು ದೇವರ ಸ್ಥಾನದಲ್ಲಿ ಇಟ್ಟಿದ್ದೇವೆ. ಅದಕ್ಕೋಸ್ಕರ ನಾವು ಯಾವುದೇ ಒಬ್ಬ ವ್ಯಕ್ತಿಗೆ ರೋಗ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲೇ ಆ ಬಂದಂತಹ ಒಬ್ಬ ವ್ಯಕ್ತಿಗೆ ರೋಗ ಬಂದಿದ್ರೆ ಅವನನ್ನು ನಾವೇನ್ ಮಾಡ್ತೇವೆ, ಮನೆಯಿಂದ ದೂರ ಇಡಲು ಪ್ರಯತ್ನ ಪಡ್ತಾ ಇದ್ದೇವೆ, ನಮ್ಮ ಜೊತೆಗೆ ಸೇರ್ಸಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸಹಿತ ವೈದ್ಯರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಹತ್ತಿರವನ್ನು ಕರೆದುಕೊಂಡ ಅವನಿಗೆ ಸಾಂತ್ವನದ ಮಾತುಗಳನ್ನಾಡಿ ಉತ್ತಮವಾದಂತಹ ಒಂದು ಮಾತುಗಳಿಂದ ಆ ಮಾತಿನಿಂದಲೇ ರೋಗ ಕಡಿಮೆ ಆಗ್ಬೇಕು. ಆ ರೀತಿಯಾಗಿ ಎಂತಹ ರೋಗ ಇದ್ದರೂ ಸಹಿತ ಅವನ ಆತ್ಮೀಯವಾಗಿ ಮಾತನಾಡಿಸಿ ಅವರಿಗೆ ಸೂಕ್ತವಾದಂತಹ ಮದ್ದುಗಳನ್ನು ನೀಡುವವರು ಯಾರಪ್ಪ ಅಂದ್ರೆ ವೈದ್ಯರು. ಕುಟುಂಬಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ನೋಡ್ಕೊಳ್ತಾ ಇದ್ದಾರೆ. ವೈದ್ಯರು ಬಂದಂತ ರೋಗಿಯನ್ನ ತಮ್ಮ ಮಕ್ಕಳಂತೆ ನೋಡಿಕೊಳ್ಳುವಂತ ಒಂದು ವಾತಾವರಣ ಈ ಒಂದು ನಮ್ಮ ಭಾರತ ದೇಶದಲ್ಲಿದೆ. ಆ ರೀತಿಯಾಗಿ ಏನಪ್ಪಾ ಅಂದ್ರೆ ವೈದ್ಯರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ಕುಟುಂಬಕ್ಕಿಂತಲೂ ಹೆಚ್ಚಾಗಿ ಏನಪ್ಪಾ ಅಂತಂದ್ರೆ ವೈದ್ಯರು ರೋಗಿಗಳಿಗೆ ಹತ್ತಿರ ಅಂತ ಹೇಳ್ಬೋದು. ಎಂಥ ರೋಗಿ ಇದ್ರೂ ಸಹಿತ ಅವರನ್ನ ಏನಪ್ಪಾ ಅಂದ್ರೆ ಹತ್ತಿರ ಕರೆದು ಅವರನ್ನು ಮಾತನಾಡಿಸಿ ಅವ್ರಿಗೆ ಮದ್ದು ನೀಡುವಂಥದ್ದು ವೈದ್ಯರ ಒಂದು ಶಕ್ತಿಯಾಗಿದೆ. ಇದರ ಜೊತೆಗೆ ಇದಷ್ಟೇ ಅಲ್ಲದೆ ನಮಗೆ ಬಂದಂತಹ ರೋಗ ಯಾವುದು ಎಂಬುದನ್ನು ಸೂಕ್ತವಾಗಿ ಕಂಡುಹಿಡಿದು ಅದಕ್ಕೆ ವಿಶೇಷವಾಗಿ ಚಿಕಿತ್ಸೆಯನ್ನು ನೀಡಿ ಗುಣಪಡಿಸುವಂಥದ್ದು ವೈದ್ಯರ ಒಂದು ಮೂಲ ಕರ್ತವ್ಯ. ಆ ಕರ್ತವ್ಯವನ್ನು ಯಾವಾಗಲೂ ಏನಪ್ಪಾ ಅಂದ್ರೆ ಮಾಡ್ತಾ ಬಂದಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಸುಮಾರು ಚಾಲ್ತಿಯಲ್ಲಿರುವಂತಹ ವೈದ್ಯಕೀಯ ಪದ್ಧತಿಗಳು ಅಲೋಪತಿ, ಆಯುರ್ವೇದ, ಯುನಾನಿ ಮತ್ತು ಹೋಮಿಯೋಪತಿ. ಭಾರತ ದೇಶದಲ್ಲಿ ಆದಿ ಕಾಲದಿಂದಲೂ ಪುರಾತನ ಕಾಲದಿಂದಲೂ ವೈದ್ಯರಿಗೆ ವಿಶೇಷವಾದಂತಹ ಗೌರವ ಇದೆ. ಈ ಆಧುನಿಕ ಯುಗದಲ್ಲಿಯೂ ಸಹಿತ ಏನಪ್ಪಾ ಅಂತಂದ್ರೆ ವೈದ್ಯರಿಗೆ ಯಾವಾಗಲೂ ಏನಪ್ಪಾ ಅಂದ್ರೆ ಗೌರವ ಇದ್ದೇ ಇರುತ್ತೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಹಿಂದಿನಿಂದ ಬಂದಂತಹ ಪ್ರಮುಖವಾದಂತಹ ಒಂದು ವೈದ್ಯ ಪದ್ಧತಿ ಯಾವ್ದಪ್ಪ ಅಂದ್ರೆ ಆಯುರ್ವೇದ ವೈದ್ಯ ಪದ್ಧತಿ. ಇದು ಗಿಡಮೂಲಿಕೆಗಳಿಂದ ಔಷಧವನ್ನ ತಯಾರಿಸಿ ರೋಗಿಗಳಿಗೆ ನೀಡುವಂಥದ್ದು. ಆದ್ರೆ ಇದು ಪ್ರೊಸೆಸ್ ಸ್ಲೋ ಆದ್ರೂ ಸಹಿತ ಏನಪ್ಪಾ ಅಂದ್ರೆ ಪರ್ಮನೆಂಟ್ ಆಗಿರುತ್ತೆ. ಈ ವೈದ್ಯಕೀಯ ಕ್ಷೇತ್ರದಲ್ಲಿರುವಂತಹ ಪದ್ಧತಿಗಳಾದಂತಹ ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಈ ಮೂರು ಔಷಧ ಪದ್ಧತಿಗಳು, ವೈದ್ಯಕೀಯ ಪದ್ಧತಿಗಳು, ಈ ಔಷಧಗಳನ್ನು ನಾವು ಸೇವನೆ ಮಾಡಿದರೆ ಯಾವುದೇ ರೀತಿಯಾದಂಥ ದೇಹದಲ್ಲಿ ಸೈಡ್ ಎಫೆಕ್ಟ್ ಆಗುವುದಿಲ್ಲ. ಆದರೆ ಕೆಲವೊಂದು ಸಾರಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಹೆಚ್ಚು ಒಂದು ಔಷಧಿಗಳ ಸೇವನೆ, ಮಾತ್ರೆಗಳ ಸೇವನೆಯಿಂದ, ಅಲೋಪತಿಯ ಮಾತ್ರೆಗಳ ಸೇವನೆಯಿಂದ ಸೈಡ್ ಎಫೆಕ್ಟ್ ಆಗುವಂತ ಸಾಧ್ಯತೆ ಇರ್ತಾ ಇದೆ. ಆದರೆ ಈ ಮೂರು ವೈದ್ಯಕೀಯ ಪದ್ಧತಿಯ ಒಂದು ಔಷಧ ಯಾವುದೇ ರೀತಿಯಂತ ಸೈಡ್ ಎಫೆಕ್ಟ್ ಆಗದೆ ಆಗಲ್ಲ ಅಂತ ಹೇಳ್ತಾರೆ. ಇದರ ಜೊತೆಗೆ ಏನಪ್ಪಾ ಅಂತಂದ್ರೆ ಹೆಚ್ಚಾಗಿ ವೈದ್ಯರು ಯಾವ ಒಂದು ಪದ್ಧತಿಯನ್ನು ಅನುಸರಿಸಬೇಕೆಂಬುದನ್ನ ತಮ್ಮ ಜ್ಞಾನವನ್ನು ಪಡೆದುಕೊಂಡು ಆ ರೋಗಿಗೆ ಯಾವ ಒಂದು ಪದ್ಧತಿ ಅವಶ್ಯವಿದೆಯೋ ಆ ಒಂದು ವೈದ್ಯಕೀಯ ಪದ್ಧತಿಯನ್ನ ನೀಡಲು ಏನಪ್ಪಾ ಅಂದ್ರೆ ವೈದ್ಯರು ಮುಂದಾಗ್ತಾರೆ. ಇಲ್ಲದಿದ್ರೆ ಸಜೆಸ್ಟ್ ಮಾಡ್ತಾರೆ, ಈ ಒಂದು ವೈದ್ಯಕೀಯ ಪದ್ಧತಿ ಹತ್ರ ಹೋದ್ರೆ ಈ ರೋಗ ಸಂಪೂರ್ಣವಾಗಿ ಗುಣಪಡಿಸಲಾಗುತ್ತೆ ಎಂಬುದನ್ನ. ಸೊ ಈ ರೀತಿಯಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತ ಏನಪ್ಪಾ ಅಂತಂದ್ರೆ ಸಲಹೆ ಸಾಂತ್ವನಗಳಿಂದ ರೋಗಿಗಳಿಗೆ ಹತ್ತಿರವಾದಂಥವ್ರು ಏನಪ್ಪಾ ಅಂದ್ರೆ ವೈದ್ಯರು ಆಗಿದ್ದಾರೆ ಅಂತ ಹೇಳ್ಬೋದು. ಇಷ್ಟೆಲ್ಲ ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ವೈದ್ಯರು ಸಾಕಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ. ಅದ್ರ ಜೊತೆಗೆ ಹಳ್ಳಿಗಾಡಿನಲ್ಲಿ ಕೆಲವೊಬ್ರು ವೈದ್ಯರಿದ್ದಾರೆ. ಏನಪ್ಪಾ ಅಂದ್ರೆ ಯಾವುದೇ ಕೆಲವೊಂದು ಜ್ಞಾನವನ್ನು ಪಡೆದುಕೊಂಡು ಆಸ್ಪತ್ರೆಗಳಲ್ಲಿಯೋ ಅಥವಾ ಔಷಧಿಯ ಒಂದು ಮೆಡಿಕಲ್ ಕೇಂದ್ರಗಳಲ್ಲಿ ಅಲ್ಪ ಸ್ವಲ್ಪ ಜ್ಞಾನವನ್ನು ಪಡೆದುಕೊಂಡು ಒಂದು ಹಾಸ್ಪಿಟಲ್, ಚಿಕ್ಕದಂತ ಹಾಸ್ಪಿಟಲ್ ಅನ್ನ ಹಾಕಿಬಿಟ್ಟು ಬಂದಂತ ರೋಗಿಗಳಿಗೆ ಚಿಕಿತ್ಸೆ ಕೊಡಲು ಪ್ರಾರಂಭ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಸಾರಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಅದು ಸೈಡ್ ಎಫೆಕ್ಟ್ ಆಗಿ ರಿಯಾಕ್ಷನ್ ಆಗುವಂತ ಸಾಧ್ಯತೆಯಾಗಿ ಹಲವಾರು ರೀತಿಯಾದಂತಹ ಜನರು ಮರಣ ಹೊಂದಿದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವರು ಯಾವ ವೈದ್ಯರಪ್ಪ ಅಂದ್ರೆ ನಕಲಿ ವೈದ್ಯರು ಅಂತ ಕರಿತೇವೆ. ನಕಲಿ ವೈದ್ಯರು ಅಂದ್ರೆ ಏನಪ್ಪಾ ಅಂದ್ರೆ ವೈದ್ಯಕೀಯ ಕ್ಷೇತ್ರದ ಅಥವಾ ತಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದ ಜ್ಞಾನವನ್ನು ಪಡೆಯದೆ ಸುಮ್ಮನೆ ಹಾಸ್ಪಿಟಲ್ನಲ್ಲಿ ಹೋಗ್ಬಿಟ್ಟು ಅಲ್ಪ ಸ್ವಲ್ಪ ಜ್ಞಾನವನ್ನು ಪಡೆದುಕೊಂಡು ಅದನ್ನೇ ಬಂಡವಾಳ ಹಾಕಿಬಿಟ್ಟು ಒಂದು ವೈದ್ಯಕೀಯ ಕ್ಷೇತ್ರವನ್ನು ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಇದನ್ನ ನಾವು ನಕಲಿ ವೈದ್ಯರು ಅಂತ ಕರಿತಾ ಇದ್ದೇವೆ. ಈ ನಕಲಿ ವೈದ್ಯರಿಂದ ಎಷ್ಟೋ ವೈದ್ಯರಿಗೆ ಕೆಟ್ಟ ಹೆಸರು ಬರುವಂತ ಸಾಧ್ಯತೆ ಇದೆ. ಆದ್ರಿಂದ ಏನಪ್ಪಾ ಅಂದ್ರೆ ನಾವು ಜನರಾದವರು ನಕಲಿ ವೈದ್ಯರ ಹತ್ರ ಹೋಗ್ಬಾರ್ದು. ಬದಲಾಗಿ ಏನಪ್ಪಾ ಅಂತಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಜ್ಞಾನ ಪಡೆದವರು, ಸರ್ಟಿಫಿಕೇಟ್ ಹೊಂದಿದಂತ ವೈದ್ಯರು ಅವ್ರ ಹತ್ರ ಏನಪ್ಪಾ ಅಂತಂದ್ರೆ ಹೋಗೋದನ್ನ ನಾವು ಕಲಿಬೇಕು. ಅಂದಾಗ ಏನಪ್ಪಾ ಅಂದ್ರೆ ನಮ್ಮ ರೋಗ ನಿಧಾನವಾಗಿ ಆದರೂ ಪರ್ಮನೆಂಟ್ ಆಗಿ ವಾಸಿ ಆಗ್ತದೆ. ಆದ್ರೆ ಈ ನಕಲಿ ವೈದ್ಯರು ನಮ್ಮ ದೇಹಕ್ಕೆ ಅತಿ ಹೆಚ್ಚಿನ ಡೋಸ್ಗಳನ್ನು ಕೊಡೋದ್ರಿಂದ ಕೆಲವೊಂದು ಸಾರಿ ರಿಯಾಕ್ಷನ್ ಆಗುವಂತಹ ಸಾಧ್ಯತೆ ಇರ್ತದೆ. ಸೊ ಅದಕ್ಕೋಸ್ಕರ ಪ್ರತಿ ವರ್ಷ ನಮ್ಮ ಭಾರತ ದೇಶದಲ್ಲಿ ಈ ಒಂದು ವೈದ್ಯರಿಗೆ ಗೌರವವನ್ನು ಸಲ್ಲಿಸುವ ಸಲುವಾಗಿ ಈ ಒಂದು ದಿನಾಚರಣೆಯನ್ನು ಮಾಡಲಾಗಿದೆ. ನಾವು ಸಹಿತ ಏನಪ್ಪಾ ಅಂತಂದ್ರೆ ವೈದ್ಯರಿಗೆ ಗೌರವವನ್ನ ಸಲ್ಲಿಸುವಂಥದ್ದು ನಮ್ಮ ಕರ್ತವ್ಯ. ಯಾಕಂದ್ರೆ ನಮಗೆ ಅವರು ದೇವರ ಸಮಾನ. ಅದೇ ರೀತಿಯಾಗಿ ನಮ್ಮ ತಂದೆ ತಾಯಿಗಳು ಸಹಿತ ಏನಪ್ಪಾ ಅಂತಂದ್ರೆ ಕನಸನ್ನು ಕಂಡಿರ್ತಾರೆ, ನಮ್ಮ ಮಕ್ಕಳು ಸಹಿತ ಏನಾಗ್ಬೇಕು, ವೈದ್ಯರಾಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ತಿಳ್ಕೊಂಡು. ಯಾಕಂದ್ರೆ ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ವೈದ್ಯಕೀಯ ಕ್ಷೇತ್ರ ಅನ್ನೋದು ಏನಪ್ಪಾ ಅಂದ್ರೆ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ಕ್ಷೇತ್ರ ಇದು ವೈದ್ಯಕೀಯ ಕ್ಷೇತ್ರ. ಈ ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಮಕ್ಕಳು ಇರ್ಬೇಕಂತ ಕನಸು ಕಾಣ್ತಾರೆ. ಅವರ ಕನಸಿನಂತೆ ಮಕ್ಕಳನ್ನು ಸಹಿತ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ತಯಾರು ಮಾಡ್ತಾ ಇದ್ದಾರೆ. ಸೊ ಆ ಮಕ್ಕಳನ್ನು ತಯಾರು ಮಾಡೋದ್ರ ಜೊತೆಗೆ ಮಕ್ಕಳು ಸಹಿತ ಏನಪ್ಪಾ ಅಂದ್ರೆ ವೈದ್ಯರಾಗಬೇಕೆಂಬ ಕನಸು ಕಂಡು ತಯಾರಾಗ್ತಾ ಇದ್ದಾರೆ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ವೈದ್ಯರಿಗೆ ಹೆಚ್ಚಿನ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ದೇಶದ ವೈದ್ಯರು ವಿದೇಶಿಗಳಿಗೆ ಏನಪ್ಪಾ ಅಂತಂದ್ರೆ ಚಿಕಿತ್ಸೆ ಕೊಡಲು ಹೋಗ್ತಾ ಇದ್ದಾರೆ. ಇದರಿಂದ ನಮ್ಮ ಭಾರತದ ಕೀರ್ತಿಯನ್ನು ಹೊರ ದೇಶದಲ್ಲಿ ಏನಪ್ಪಾ ಅಂದ್ರೆ ಬೆಳಗ್ಬೋದು. ಆದ್ರೆ ಏನಾಗ್ತದಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಅವರ ಒಂದು ಸೇವೆ ಇದ್ರೆ ಇನ್ನೂ ಹೆಚ್ಚು ರೋಗಗಳನ್ನ ಸರಳವಾಗಿ ಗುಣಪಡಿಸುವಂತಹ ಒಂದು ಶಕ್ತಿ ನಮ್ಮ ದೇಶದಲ್ಲಿ ಉಳಿಯುತ್ತೆ. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ಯಾವುದೇ ವೈದ್ಯಕೀಯ ಕ್ಷೇತ್ರದಲ್ಲಿ ತಾವು ಪದವಿ ಪಡೆದರೂ ಸಹಿತ ನಮ್ಮ ದೇಶದ ಸೇವೆಯನ್ನು ಮಾಡಬೇಕು. ನಮ್ಮ ದೇಶದಲ್ಲಿರುವಂತಹ ಜನರನ್ನ ರಕ್ಷಣೆ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ.
ಜೊತೆಗೆ ತಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ವೃತ್ತಿ ಯಾವ್ದಪ್ಪ ಅಂದ್ರೆ ವೈದ್ಯಕೀಯ ವೃತ್ತಿ. ತಾವುಗಳು ವೈದ್ಯರಾಗ್ರಿ ಅಂತ ಆಶಿಸುತ್ತಾ, ಎಲ್ಲರಿಗೂ ವೈದ್ಯರಿಗೆ ಮತ್ತೊಮ್ಮೆ ಏನಪ್ಪಾ ಅಂತಂದ್ರೆ ನಾವು ವೈದ್ಯರ ದಿನಾಚರಣೆಯ ಶುಭಾಶಯಗಳನ್ನು ಚಪ್ಪಾಳೆ ಮೂಲಕ ಸಲ್ಲಿಸೋಣ.